ನನ್ನೆಲ್ಲ ಗೋಪ್ರೇಮಿ ಬಂಧುಗಳಿಗೆ ಎಲ್ಲರಿಗೂ ನನ್ನ ನಮಸ್ಕಾರ.
ನಮಸ್ಕಾರ.
ನೀವೆಲ್ಲ ಎಲ್ಲಿಯವರು ಮೂಲತಃ?
ನಾವು ಇಲ್ಲಿ
ನಾವು ರಾಜಸ್ಥಾನ ಅವರು ಪ್ರಾಪರು.
ಹಾ ಹಾ
ಇಲ್ಲಿ ಆರ್ ಎಮ್ ಸಿಲಿ ಬಂಡಿ ವಾಲೆಯಲ್ಲಿ ನಮ್ದು ಅಂಗಡಿಗಳು ಇದೆ ಸ್ವಂತ.
ಹಾ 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 ಎಲ್ಲ ಬಿಸ್ನೆಸ್.
ಎಲ್ಲ ಬಿಸ್ನೆಸ್.
ಹಾ ಹಾ ಈ ಈಗ ಮೇವ್ ಹಾಕ್ತಿದ್ರಲ್ಲ, ಈಗ ನಾವು ಬಂದಾಗ ಇವರು ಮೇವ್ ಹಾಕ್ತಿದ್ರು.
ಎಲ್ಲ ಬಿಸ್ನೆಸ್ ಅಂಗಡಿ.
ಈ ಮೇವ್ ಹಾಕ್ತಿದ್ರಲ್ಲ, ಅದನ್ನೆಲ್ಲ ನೀವೇ ತಗೊಂಬಂದ್ ಹಾಕದ ವಾರ ವೀಕ್ಲಿ ಒನ್ಸಾ?
ವೀಕ್ಲಿ ಒಂದ್ಸತಿ, ವಾರ ವಾರ ಹಾಕ್ತೀವಿ.
ವಾರ ವಾರ,
ಪ್ರತಿ ಭಾನುವಾರ ಹಾಕ್ತೀವಿ.
ಭಾನುವಾರ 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 ಪ್ರತಿ ಭಾನುವಾರ.
ಪ್ರತಿ ಭಾನುವಾರ.
ಪ್ರತಿ ಭಾನುವಾರ
ಎಷ್ಟು ಟನ್ ತರ್ತೀರಿ?
ಟನ್ ಅಂದ್ರೆ ಫುಲ್ ಒಂದು ಟೆಂಪೋ ಬರ್ತದೆ.
ಫುಲ್ ಒಂದು ಒಂದು ಟೆಂಪೋ ಹೇಳ್ತಾ ಹೇಳ್ತೀವಿ, ಅವ್ರು ತಗೊಂಬರ್ತಾರೆ.
ಹಾ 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 ಎಷ್ಟು ಖರ್ಚಾಗುತ್ತೆ?
ಇವರೇ ಆಟೋವರು. ಏನಾಯ್ತದೆ, ಒಂದು ಮೂರು ಸಾವಿರ ಮೂರುವರೆ ಸಾವಿರ ಆಯ್ತದೆ.
ಹಾ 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 ಅದಲ್ಲದೆ ಕಮಿಟಿಗೂ ನೀವು ಹೆಲ್ಪ್ ಮಾಡ್ತೀರಿ.
ವಾರ ವಾರ ಕೊಡ್ತೀವಿ.
ಅದು ಫಂಕ್ಷನ್ಗಳು ಇರ್ತದೆ, ಅದನ್ನ ಮಾಡ್ತೀವಿ. ಇದು ರೆಗ್ಯುಲರ್ ನಮ್ದು ಅರ್ಧಿ ಭಾನುವಾರ.
ಇದು ನಮ್ಮದು, ನಾವು ಪರ್ಸನಲ್, ನಾವು ಎಲ್ಲರೂ ಸೇರ್ಕೊಂಡು ಕಮಿಟಿ, ನಮ್ಮ ಹುಡುಗರು ಹುಡುಗರು ಸೇರ್ಕೊಂಡು ಮಾಡ್ತಾ ಇದೀವಿ.
ಹಾ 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 ರಾಜಸ್ಥಾನಲ್ಲಿ ನಿಮ್ಮ ಕುಟುಂಬ ಏನಿದೆ, ನಿಮ್ಮ ತಂದೆ ತಾಯಿ, ಅಲ್- ನಿಮ್ಮ ಫ್ಯಾಮಿಲಿಗಳು, ಅಲ್ಲೂ ಕೂಡ ವ್ಯವಸಾಯ ಮಾಡ್ತೀರಾ?
ಹಾಂ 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 ಅಲ್ಲೂ ವ್ಯವಸ್ಥೆ ಮಾಡ್ತೀವಿ. ನಮ್ಮ ಊರು ಹತ್ರ ಪಿಂಜರಾಪೋಲ್ ಸೊಸೈಟಿಗಳು ಇದೆಯಲ್ಲ, ಅಲ್ಲೂ ನಾವು ಕೊಡ್ತೀವಿ.
ಇಲ್ಲಿ ಹಾ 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 ಹಾ
ಅಲ್ಲೂ ತಿಂಗಳಿಗೆ ಒಂದ್ಸತಿ ಕೊಡ್ತೀವಿ, ಇಲ್ಲಿ ವಾರ ವಾರ ಕೊಡ್ತೀವಿ ನಾವು ಹಂಗೆ.
ಹ್ಮ್ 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 ಹ್ಮ್.